ಅಣ್ಣ ಹೆಂಗ್ ಹೇಳಿದಪ್ಪ, ಹೆಂಗ್ ಕೊಟ್ಟಿದ್ದೆ ಪೇಟೆ? ಅಣ್ಣ ಗಾಡಿ ಕೀಲಿ ಹೆಂಗ್ ಮಾಡಮ್ಮ?
ಗಾಡಿ ಕೀಲಿ ಪೇಟ್
ಹಾ
ಪೇಟಿ ಗಾಡಿ ಕೀಲಿ ತೊಗೊಂಬರ.
ಹಾ ಇದು ಗುಂಡಿಲ್ಲ ಇಲ್ಲ. ಫ್ರೆಂಡ್ಸ್, ಈಗ ನಾವು ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ಇವಾಗ ಯಾದಗಿರಿಯ ಒಂದು ಕಾಯಿಪಲ್ಯ ಮಾರ್ಕೆಟ್ ಬಂದಿದ್ದೀವಿ ನಾವು ಇವಾಗ. ಸ್ನೇಹಿತರೆ ಟೈಮ್ ಸ್ನೇಹಿತರೆ ಇವಾಗ ನಾವು ಕಾಯಿಪಲ್ಯ ಮಾರ್ಕೆಟ್ ಬಂದಿದ್ದೀವಿ. ಆ ದೇವರಾಜ ಕೂಡ ಬಂದಿದ್ದೆ ನೋಡಿ. ಇವಾಗ ಐದು ಗಂಟೆ ಆಗ್ತದೆ ಟೈಮು. ಇವಾಗ ಮಾರಿದೀವಿ ನೋಡಿ ಇಲ್ಲೇ ಕಾಯಿಪಲ್ಯ, ಯಾದಗಿರಿ ಒಂದು ಕಾಯಿಪಲ್ಯ ಮಾರ್ಕೆಟ್ ಇದು. ಬೆಳಗ್ಗೆ ಮೂರು ಗಂಟೆಗೆಲ್ಲ ಬಂದಿದ್ದೀವಿ. ಒಂದು ಕೆರೆ ಇತ್ತು, ಅದಕ್ಕೆ ಬಂದಿದ್ದೀವಿ. ಇವಾಗ ನಾವು ಸ್ವಲ್ಪ ಮಾಲ್ನ ತಗೊಂಡಿದ್ದೀವಿ ಸ್ವಲ್ಪ ಊರಲ್ಲಿ ಮಾರೋದಕ್ಕೆ. ಏನಿದೆ ನೋಡಿ, ಹೀರಿಕಾಯಿ ತೊಗೊಂಡಿದ್ದೀವಿ, ಕೆಳಗಡೆ ಸ್ವಲ್ಪ ಚವಳಿಕಾಯಿ ಇದೆ, ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಟೊಮೆಟೊ ಅದು ಮನೆಯಲ್ಲಿದೆ, ಅದನ್ನ ಹಾಕ್ಬಿಟ್ಟು ಇದರಲ್ಲಿ ಮಾರಬೇಕು. ಇವಾಗ ಅಮಾವಾಸ್ಯೆ ಆದ ಮೇಲೆ ಏನಿದೆಪ್ಪ ಅಂದ್ರೆ ಇವಾಗ ಶ್ರಾವಣ ತಿಂಗಳು ಬರುತ್ತೆ, ಕಾಯಿಪಲ್ಯ ಜಾಸ್ತಿ ಹೋಗುತ್ತೆ. ಇಷ್ಟು ದಿವಸ ಏನಿದೆ ಮಟನ್ ಚಿಕನ್ ತಿಂದಿದ್ರೆ ಶ್ರಾವಣ ಬರುತ್ತೆ ಒಂದು ತಿಂಗಳು, ಏನಿದೆ ಮಟನ್ ತಿನ್ನೋದಿಲ್ಲ, ಚಿಕನ್ ತಿನ್ನೋಕ್ಕಾಗಲ್ಲ, ಬಿಟ್ಬಿಡ್ಬೇಕಂದ್ಬಿಟ್ಟು ಕಾಯಿಪಲ್ಯ ಹೋಗಿಲ್ಲ. ಇವಾಗ ಹೋಗುತ್ತೆ ಅನಿಸುತ್ತೆ. ಬನ್ನಿ ಸ್ನೇಹಿತರೆ, ಇವಾಗ ಐದು ಗಂಟೆ ಆಗ್ತದೆ ಬೆಳಗ್ಗೆ. ಇವಾಗ ಮತ್ತೆ ಇವಾಗ ಊರಿಗೆ ಹೋಗ್ತೀವಿ ಸ್ನೇಹಿತರೆ. ಇವಾಗ ಈ ಕಾಯಿಪಲ್ಯ ಏನು ಬೆಳಗ್ಗೆ ಆರು ಗಂಟೆ ಆಗ್ತದೆ ಈಗ ಟೈಮು. ಊರಿಗೆ ಬಂದಿದ್ದೀವಿ. ಇವಾಗ ಕಾಯಿಪಲ್ಯನ ಮಾರೋಣ ಇವಾಗ. ಕರೆಕ್ಟಾ? ಹಿಂಗ ಇದೆ
ಬದನೆಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಚೋಳಕಾಯಿ, ಕೊತ್ತಂಬರಿ, ಕಾಯಿಪಲ್ಯ ಕಾಯಿಪಲ್ಯ. ಟಮಾಟರ್, ಮೆಣಸಿನಕಾಯಿ, ಉಳ್ಳಾಗಡ್ಡೆ, ಆಲೂಗಡ್ಡೆ, ಬದ್ನೆ.
ಸ್ನೇಹಿತರೆ, ಇವಾಗ ನೋಡಿ, ಇದು ಆಟೋದಲ್ಲಿ ಕಾಯಿಪಲ್ಯನ ಇಟ್ಟಿದ್ದೀವಿ. ಇವಾಗ ಇದನ್ನ ಮಾರಬೇಕು ನೋಡಿ. ಈ ಥರ ಊರಲ್ಲಿ ಈ ಥರ ಮಾರಬೇಕು. ಒಂದು ಮೈಕ್ನ ಇರಲೇಬೇಕು ಡೈಲಿ ಬೆಳಗ್ಗೆ. ಇವಾಗ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಕಾಯಿಪಲ್ಯ ಏನಿದೆಪ್ಪ ಅಂದ್ರೆ ಈ ಆಟೋದಾಗೆ ಮಾರಿದ್ರೆ ಸ್ವಲ್ಪ ಪಡ್ತಲ ಆಗುತ್ತೆ. ಮಾರ್ಕೆಟ್ಗೆ ಹೋದರೆ ನೋಡಿದ್ರಲ್ಲ ರೇಟ್ ಹೇಗಿರುತ್ತಂತ. ಸ್ನೇಹಿತರೆ, ಇವಾಗ ಊರಲ್ಲಿ ಕಾಯಿಪಲ್ಯನ ಮಾರ್ಕೊಂಡು ಬಂದಿದ್ದೀವಿ.
ಹ್ಮ್ ಬ್ಯಾಡ ಇದ್ರಾಗ ಬೇಡಪ್ಪ.
ಏ ಅದು ಕೆಡ್ತದ, ಕಡೆಕ್ ತಗ. ಸ್ನೇಹಿತರೆ, ಇವಾಗ ಎಲ್ಲಾನು ನೋಡಿ, ಇವಾಗ ಟೊಮೆಟೊ ಇಷ್ಟೊಂದು ಉಳಿದಿದೆ, ಮೆಣಸಿನ್ಕಾಯಿ ಉಳಿದಿದೆ, ಕೊತ್ತಂಬರಿ ಉಳಿದಿದೆ. ಸಾಯಂಕಾಲ ಮಾರ್ಬೇಕು ಮಾರಿದ್ರೆ. ಏನ್ಲಿ ಅದು ಸ್ಟೈಲ್ ಹಿಂದೆ ಏನು ಕಡಿಗಿಂದಿ?
ಕ್ಯಾಟ್ರದಿಲ್ಲ.
ಹಾಂ, ಎದ್ರ ಬಿಲ್? ಕ್ಯಾಟ್ರ್ ಬಿಲ್ ತಗೋ ತಗೋ ಅವೆಲ್ಲ ತಕ್ಕ. ಯಾರು ನಾನು ಅದೆಲ್ಲ ಆ ಕಾಯಿಪಲ್ಯ ಹಂಗೆ ದಬ್ಬಿ ಏನದ ಅವು ಟೊಮೆಟೊ ಹಣ್ಣು ತಕ್ಕಂದು ಈಗ ಇದು ಪಾಠಕ್ಕೆ ಹಾಕಿ ಬಾ.
ನಾಳೆ ಬರ್ತೀನಿ. ಹ್ಮ್ ಆಯ್ತು.
ಸ್ನೇಹಿತರೆ, ಇವಾಗ ಪೂಜೆನ ಮಾಡ್ತಾ ಇದ್ದಾರೆ. ಪ್ರಿಯನ್ಗೆ ಸ್ಕೂಲ್ಗೆ ಲೇಟ್ ಆಗ್ತದೆ ಅಂದ್ರೂ ಕೂಡ ಇಲ್ಲೇ ಇದ್ದಾರೆ. ಎಂಟೂವರೆ ಆಗ್ತದೆ ಇವತ್ತು, ಶನಿವಾರ ಬೇರೆ. ಏನ ಏನ್ ಯಾರಿಗೆ ಬಿಟ್ಟು ಬರ್ಬೇಕು ಅಲ್ಲಿ? ಇನ್ನ ಪಾರ್ಗಳು ಹೊಂಟ ಹೋಗು, ಸಾಲಿಗೆಲ್ಲ ಬಿಟ್ಟು ಬರೋಕ್ಕಾಗಲ್ಲ ಹೋಗು. ನನಗೆ ಈಗ ಹೈರಾಣ, ಮೂರು ಗಂಟೆಗೆ ಹೋಗಿ ಬಂದೇನು. ಸ್ನೇಹಿತರೆ, ಇವಾಗ ಕಾಯಿಪಲ್ಯ ಮಾರ್ಕೊಂಡು ಬಂದಿರೋದು ಇಷ್ಟು ದುಡ್ಡಾಗಿದೆ. ಇದು ಎಷ್ಟಾಗಿದೆ ಅಂತಂದರೆ, ನಾನು ಮೊನ್ನೆ ಐದುನೂರು ರೂಪಾಯಿ ಟೊಮೆಟೊ ಹಣ್ಣು ತೊಗೊಂಡು ಬಂದಿದ್ದೆ. ಇವತ್ತು ನಾನ್ನೂರು ರೂಪಾಯಿ. ಆ ನೂರು ರೂಪಾಯಿ ಬಾಡಿಗೆ ಬಿಡಿ, ಅವರು ಬೇರೆಯವ್ರದ್ದು ಬಾಡಿಗೆ ಡೀಸೆಲ್ ಖರ್ಚನ್ನ ಕೊಟ್ಟಿದ್ದಾರೆ. ಇವಾಗ ನಮಗೆ ಇದೊಂದು ಐದು, ಇದೊಂದು ನಾಲ್ಕುನೂರು ರೂಪಾಯಿ, ಅದೊಂದು ಮುಂಚೆದೊಂದು ನೂರು ರೂಪಾಯಿ, ಬರೋಬ್ಬರಿ ಒಂಬತ್ತು ನೂರು ರೂಪಾಯಿ ಆಯಿತು. ಆದರೆ ಇಲ್ಲಿ ದುಡ್ಡಾಗಿರೋದು ಐದು ಆರು ಏಳು ಎಂಟು ಒಂಬತ್ತು. ಸ್ನೇಹಿತರೆ ಸಾರಿ, ಇದು ಆರುನೂರು ರೂಪಾಯಿ ಅಲ್ಲ, ಇದು ಇದು ನನ್ನ ಜೇಬಿಂದ, ನನ್ನ ಜೇಬಲ್ಲಿರೋದು. ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತಂದರೆ ಒಂಬತ್ತು ನೂರು, ಒಂಬತ್ತು ನೂರ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಅಂದರೆ ಒಂಬತ್ತು ನೂರ ಎಪ್ಪತ್ತು ರೂಪಾಯಿ. ಅಂದರೆ ಟಮಾಟೆ ಹಣ್ಣು ಐದುನೂರು ರೂಪಾಯಿ, ಅದು ನಾಲ್ಕುನೂರು ರೂಪಾಯಿ, ಅಂದರೆ ಇಲ್ಲಿಗೆ ಬರೋಬ್ಬರಿ ಎಪ್ಪತ್ತು ರೂಪಾಯಿ ನಮಗೆ ಇದರಲ್ಲಿ ಉಳಿತಾಯ ಆಗಿದೆ. ಆದರೆ ಎಪ್ಪತ್ತು ರೂಪಾಯಿ ಉಳಿತಾಯ ಆಗಿದೆ, ಇನ್ನು ಮಾಲ್ ಉಳ್ಕೊಂಡಿದೆ, ಒಂದು ಅರ್ಧ ಕೆ ಜಿ ಟೊಮೆಟೊ ಉಳ್ಕೊಂಡಿದೆ. ಆನಂತರ ಏನು ಮೆಣಸಿನ್ಕಾಯಿ ಅವನ್ನ ಸ್ವಲ್ಪ ಮೆಣಸಿನ್ಕಾಯಿ ಇದ್ದಾವೆ ಒಂದು ಎರಡು ಮೂರು ಕೆ ಜಿ.
ಹ್ಮ್
ಆಮೇಲೆ ಚವಳಿಕಾಯಿ ಬೇರೆ ಇದ್ದಾವೆ, ಅದು ಯಾರು ತೊಗೊಂಡಿಲ್ಲ. ಇನ್ನೂ ಒಂದು ನೂರು ದೇಡ್ನೂರು ರೂಪಾಯಿ. ಮತ್ತು ಹೀರಿಕಾಯಿ ಕೂಡ ಇದೆ. ಎಲ್ಲ ಅಂತಂದರೆ ಇನ್ನೊಂದು ಐದುನೂರು ರೂಪಾಯಿ ಮಾಲ್ ಇದೆ ನಮ್ಮ ಹತ್ರ. ಅದಿಷ್ಟು ಮಾರಿದ್ರೆ ನಮಗೆ ಮಿನಿಮಮ್ ಅಂದ್ರೆ ನಾನ್ನೂರು ರೂಪಾಯಿಂದ ಐದುನೂರು ರೂಪಾಯಿ ಪ್ರಾಫಿಟ್ ಆಗ್ಬೋದು. ಇಷ್ಟಾಗಿದೆ ನೋಡಿ ಇವತ್ತು ಹೋಗಿ ಬಂದಿರೋದು. ನೀ ಕಲಿತಿದ್ದಿ, ರೊಕ್ಕ ನಾವು ಕೊಡ್ಬೇಕನ?
ಯಾವ ಹ್ಮ್
ಹ್ಞೂ, ಇನ್ನ ನಾ ಸಾಲಿಗೆ ಹೋದ್ನಪ್ಪ ಅಂತ ಇಲ್ಲಿ
ಬೇರೆ ಕೊಡು ಮತ್ತೆ
ಯಾಕ ಯಾರು ತಗೋಕಿಲ್ಲ?
ಐದು ರೂಪಾಯಿ ಸ್ನೇಹಿತರೆ, ಡೈಲಿ ಐದು ರೂಪಾಯಿ ಏನಿದೆಪ್ಪ ಅಂದರೆ ಇವರು ಸಾಲಿಗೆ ಹೋಗೋದಕ್ಕೆ ಚಾರ್ಜು. ಫ್ರೆಂಡ್ಸ್, ಅನ್ನ ಮಾಡ್ತಾಯಿದ್ದಾರೆ. ಹೊರಗಡೆನೆ ಮಾಡೋದು. ಇಲ್ಲಿ ಒಲೆ ಮಾ ಒಲೆ ಇಡೋದಕ್ಕೆ ಜಾಗ ಜಾಸ್ತಿ ಇಲ್ಲ. ಇವಾಗ ಇಲ್ಲಿದೆ ಒಲೆ, ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಇದೆ. ಇಲ್ಲಿ ಒಲೆಗೋಸ್ಕರ ಇದೆ. ಆದರೆ ಹೊರಗಡೆನೆ ಇದು ಗ್ಯಾಸ್ ಮೇಲೇ ಮಾಡ್ತೀವಿ ನಾವು. ಅಲ್ಲೇ ಚಹಾ ಅದು ಎಲ್ಲನೂ ಇಲ್ಲೇ ಕಾಸೋದು. ಸ್ನೇಹಿತರೆ ನೋಡಿ, ಹಳ್ಳಿಯಲ್ಲಿ ಕಿರಾಣಿ ಸ್ಟೋರ್ ಇದೆ. ಆ ಕಿರಾಣಿ ಸ್ಟೋರ್ ಇದೆ, ಇಲ್ಲಿ ಕಂಪ್ಯೂಟರ್ ಇದೆ, ಅಲ್ಲಿ ಜಿರಾಕ್ಸ್ ಅದು ಮಾಡ್ತೀವಿ. ಏನು ಜಾಸ್ತಿ ಆನ್ಲೈನ್ ಕೆಲಸನ ಮಾಡೋದಿಲ್ಲ. ಈ ಕಡೆ ನೋಡಿ, ಇಲ್ಲಿ ಟೀ ಕೂಡ ಕಾಸ್ತೀವಿ ನಾವು. ಇವಾಗ ಆಷಾಢದಲ್ಲಿ ಇಲ್ಲಿ ಹಳ್ಳಿಗಳಲ್ಲಿ ಕೆಲಸ ಜಾಸ್ತಿ ಏನಿದೆ ದಂಧ ಇರೋದಿಲ್ಲ. ಎಲ್ಲ ಜನ ಏನಿದೆ ಇವಾಗ ಬೇಸಿಗೆ ಕಾಲದಲ್ಲಿ ಮದುವೆ ಮಾಡಿಬಿಟ್ಟು ಅದು ಮಾಡಿಬಿಟ್ಟು ಮನೆ ಕಟ್ಬಿಟ್ಟು ದುಡ್ಡನ್ನ ಎಲ್ಲ ಖಾಲಿ ಮಾಡಿಕೊಂಡು ಬೆಂಗಳೂರು ಸೇರಿರ್ತಾರೆ. ಇವ್ರು ಯಾವಾಗಪ್ಪ ಬರ್ತಾರಂತಂದರೆ ಈ ಮಳೆಗಾಲ ಮುಗಿದ ನಂತರ, ಇದೇನು ಬೇಸಿಗೆ ಬರುತ್ತಲ್ಲ ಆವಾಗ ಮದುವೆ ಮತ್ತು ಏನಾದರೂ ಕಾರ್ಯಕ್ರಮಗಳು, ಎಂಗೇಜ್ಮೆಂಟ್, ಈ ಥರ ಏನಾದರೂ ಫಂಕ್ಷನ್ಗಳು ಊರಲ್ಲಿ ಇರ್ತಾರಲ್ಲ, ಯಾರಾದರೂ ಒಬ್ಬರು ಒಂದು ಏರಿಯಾದಲ್ಲಿ ಫಂಕ್ಷನ್ ಮಾಡಿದರೆ ಅವ್ರಿಗೆ ಹತ್ತು ಜನ ಬೀಗರು ಬರ್ತಾರೆ. ಬೆಂಗಳೂರಲ್ಲಿ ಇರೋದು ಇಲ್ಲಿ ನಮ್ಮೂರಲ್ಲಿ ಮಿನಿಮಮ್ ಒಂದು ನಲ್ವತ್ತು ಪರ್ಸೆಂಟ್ ಜನ, ಅರವ ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ ಜನ ಏನಿದ್ದಾರೆ ನಮ್ಮೂರಲ್ಲಿ ಬೆಂಗಳೂರಲ್ಲೇ ಇದ್ದಾರೆ ಆಲ್ರೆಡಿ. ಏನಾದರೂ ಫಂಕ್ಷನ್ ಅದು ಇತ್ತ, ಫಂಕ್ಷನ್ ಇದ್ದಾಗ ಒಂದು ಒಬ್ರದ್ದು ಫಂಕ್ಷನ್ ಇದ್ರೆ ಹತ್ತು ಜನ ಬೆಂಗಳೂರಿಂದ ಬಂದರೆ ಆವಾಗ ದಂಧ ಆಗ್ತಾ ಇರುತ್ತೆ, ವ್ಯಾಪಾರ ಆಗ್ತಾ ಇರುತ್ತೆ. ಈ ಪರಿಸ್ಥಿತಿ ನಮ್ಮ ಹಳ್ಳಿ ಅಂಗಡಿಗಳಲ್ಲಿದೆ. ಯಾವಾಗ ಬಂದಿಗೆ ನೀ? ಹಾಂ, ಬಂದ್ರಪ್ಲೆ ಕಂಪ್ಯೂಟರ್ ಸ್ಟಾರ್ಟ್. ಏನು ಕೆಲಸನೇ ಅದೇ ಅದ ನಿನಗೆ? ಹಾಂ, ಏನವ ನೀ ಊಟ ಹಾಕಿಲ್ವ ಸಾಲ್ಯಾಗ?
ಹಾಕ್ಯಾರ, ಉಪ್ಪಿಟ್ಟು ಮಾಡ.
ಏನಾಗ್ಯದ?
ಉಪ್ಪಿಟ್ಟು ಮಾಡ್ಯಾರ.
ಎದ್ರಾಗ ಬರವಲ್ ಸೌಂಡ್? ಸೌಂಡ್ ಬರವಲ್ತು, ಏನಾಗ್ಯದ? ಓ, ರಿಪೇರಿ ರಿಪೇರಿ ಮಾಡೋದು ಕಲ್ತೆ ನೀ? ಇಲ್ಲ.
ಬರಲ್ಲ.
ಯಾಕ
ನಾನು ಬರೋ.
ಲೇ? ಇವ ಶನಿವಾರ, ನಾಳೆಗೆ ಆಯ್ತಾರ, ಸೋಮವಾರ ದಿವ್ಸ ಸಾಲಿಗೆ ಹೋದ ನೀ ಬಾ. ಇವತ್ತು ಸ್ವಲ್ಪ ಕೆಲಸ ಅದ ನಿಂದು ಹೊಲ್ದಾಗ.
ಬರಲ್ಲ.
ಮತ್ತೇನು ಮಾಡ್ತಿ?
ಇಲ್ಲ, ಕುಂತು ಬರೋ ನಾನು.
ಹಾಂ, ಈಗ
ಈಗ ಅದ ಒಂದ್ ಗಂಟೆ ಕುಂತೀನಿ.
ಈಗ ಬಂದ್ರಪ್ಲೆ ಊಟನೇನಾ?
ಹ್ಞೂ, ಹಸ್ವ.
ಅಲ್ಲಿ ಏನು ಸಾಲ್ಯಾಗ ಹಾಕಿಲ್ಲ?
ಹಾಕ್ಯಾರ, ನಾ ಉಂಡಿಲ್ಲ ಬಂದು.
ಯಾಕ? ಎದಕ್ಕೆ?
ಎದಕ್ಕಿಲ್ಲ.
ಹ್ಞೂ
ನಾ ಇಲ್ಲಿ ಉಂಡಿಲ್ಲ.
ಬಳ್ಳಾಳಿ ಸರ್.
ಅದು ಏನು ತಿಂಗ್ಳದಾದ್ರೂ ಕೆಡಂಗಿಲ್ಲ ಅದು. ತಗೋ ಹಾಕ್ಯಂದುಣ.
ಹೊಲ.
ಸ್ನೇಹಿತರೆ, ಅದು ಬೆಳ್ಳುಳ್ಳಿ ಖಾರ. ಇದು ಯಾರು ಅರ್ದಾರ ಅವರ ಊಟ ಮಾಡಿಲ್ಲ ಅವ್ರಿಗಿದು. ಹ್ಞೂ ಅವು ಯಾಕ
ಆ ಸೈಕಲ್ ತಗೊಂಡ್ ಬರ್ತಾನಿಲ್ಲ.
ಯಾಕ ಅಲ್ಲ, ನಿಂದು ಲೆಕ್ಕ ಬೇರೆ ಅದು ಬಿಡು. ನೀ ಏನು ಲೆಕ್ಕ ಅಂದ್ರ ಆ ಕಡೆ ಮುಂದಕ್ಕೆ ಹೋದ್ರ ಪ್ಲೇನ್ ಅದ, ಸೈಕಲ್ ಗಾಳಿ ಹೊಡ್ಕಂದ ತಿರ್ಗಾಡ್ಬೇಕಂತ ಮಾಡಿ.
ಇಲ್ಲ, ನಾನು ಬರೀ ಬೇರೆ ಕೊಟ್ರ ಜಗ್ಗಿ.
ಪೇರೆಲ್ಲ ಕೊಡ್ತಾರ ಅಲ್ಲೇ ಬರೀ.
ಹ್ಞೂ
ವೆಂಕಟೇಶಿಗೆ ಹೋದ ವರ್ಷ ಏನು ಕೊಟ್ಟಿಲ್ಲ, ಹತ್ತು ವರ್ಷ ಏನು ಕೊಟ್ಟಿಲ್ಲ, ಈಗ ನೀನು ಕೊಡಕತ್ತಾರ.
ಹ್ಞೂ ಯಾಕೆ ಕೊಡಲ್ಲ, ಎಲ್ಲ ಕೊಡ್ತಾರೆ. ಬಂದ್ರೆ ಸೈಕಲ್ ತಂದು ಗಾಡಿ ಕೊಡ್ತಾನೆ.
ಇದು ರೆಸ್ಟ್ ಮಾಡೋ ಆಫೀಸ್ ರೂಮ್. ಫ್ಯಾನ್ ಹಾಕಿದಾರ ಬರ್ರ ಗರಂಗ. ಹೋಗಂಬ್ರೆ ಪ್ರಿಯ, ನೀ ಬಾವ.
ಬರ್ತೀವ ಮನೆ ಕಡೆ.
ಸ್ನೇಹಿತರೆ, ಈಗ ಹೊಲಕ್ಕೆ ಹೋಗ್ತೀವಿ. ದೇವರಾಜ ಬರಲ್ಲ ಅಂತ ವೆಂಕಟೇಶ ಏನಾದ್ರು ಬಂದ್ರ ವೆಂಕಟೇಶ ಏನಾದ್ರು ಬಂದ್ರ ಏನದಪ್ಪ ಅಂದ್ರ ಅವನಿಗೆ ಹೊಲಕ್ಕೆ ಕಳ್ಸಂತ ಹೇಳಿದ್ದೀನಿ ದೇವರಾಜನಿಗೆ. ಇವಾಗ ನಾವೇ ಹೋಗ್ತೀವಿ ನೋಡಿ.
ಏ
ಈಗ ನೋಡ, ಸೈಕಲ್ ತಗೊಂಡ್ ಕೇಸ್ ಏನದ ಆ ಕಡೆ ಕಡೆ ಅಂತ ತಿರುಗಬಾರ್ದು ನೋಡ, ಹೇಳಿರ್ತೀನಿ.
ಇಲ್ಲ.
ಹಾ, ನೀ ಏನು ಬರೆಯೋ ಅಷ್ಟು ಹೋಮ್ವರ್ಕ್ ಇವತ್ತೆ ಕಂಪ್ಲೀಟ್ ಮಾಡ್ಬೇಕು. ನಾಳೆಗೆ ಏನನಿಗೇನ ಆದಂದಿ ನೋಡು, ನಾಳೆಗೆ ಅಲ್ಲಿ ಕೆಲಸ ಅದ ಹೊಲ್ದಾಗ. ಏನಂತೀನಿ, ಯಾವ್ದು ಬರ್ದು ತೋರ್ಸ್ಬೇಕು ಚಂಜತ್.
ಆಯ್ತು. ಹಾ.
ನೀ ಏನೋ ಪ್ಲಾನ್ ಹಾಕಿದಂಗೆ ಕಾಣಿಸ್ತಿದ್ ಮಗ ನೀನು.
ಇಲ್ಲ ಯಪ್ಪ.
ಎಲ್ಲೇನು ಮೀನ ಗೀನ ಇಳ್ಳಗಿನ ಎಗ್ರಿಕೆಂತ ವಾದಿ ತಿಂತಿದ್ ನೋಡಿ ಅಟ್.
ನೋಡಿ, ಕೇಳಿ ಇಲ್ಲ.
ಯಾರು? ಹಾ, ನೀ ದೊಡ್ಡ ಅಣ್ಣ, ಆಕಿ ಸಣ್ಣ ಅಣ್ಣ, ಹಂಗಾದ್ ನಿಮ್ ಕೆಲ್ಸ.
ಅಲ್ಲಿ ಫೋನ್.
ಅಲ್ಲ, ನಾವ್ ಇಲ್ಲೇ ಮನುಷ್ಯರ, ನೀ ನಡೀನಿ ಊರಾಗ ಗೊತ್ತ
ಇವಾಗ ಹೊಲಕ್ ಬರ್ತೀವಿಲ್ಲ.
ಯಾವ್ದು? ಏ, ಲೇ, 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 ಲೇ. ಕೂನ ಹಿಡ್ದದ ಅಲ್ಲಿ ಮನೆ ಬಲ್ಲಿ ಇರ್ತದಲ್ಲ ಅದು ಯಾರ್ದು?
ಇಲ್ಲ, ಅದು ನಮ್ದೇ ಇತ್ತು.
ನಾವು ಈಗ ಮಂದಿದಾಗ್ಯದನು.
ಅದು ನಮ್ದೇ ಇತ್ತು, ಅವ್ರು ತೊಗೊಂಡ್ ಹೋದ್ರ ಐತಿ.
ಯಾರು?
ಪಾಟ್ಗಿರವ್ರು.
ನಮ್ಮ ಮನೆಗೆ ಇದ್ದದ ಅನ್ನೋದ್ರ.
ಹ್ಮ್.
ಹ್ಮ್ ಹ್ಮ್ ಯಾಕೆ ವೆಂಕಟೇಶ್ ಇಷ್ಟೊತ್ತಿಗೆ ಬರ್ತದ, ಬರಲಿಲ್ಲ? ಏನು
ಅವ್ವಮ್ಮ.
ನೆಟ್ಟಾನಾದ್ರಪ್ಲೆ ಅದೇ ಏನಿಲ್ಲ, ಐದು ನಿಮಿಷ ಬರೆಯೋದ, ಹತ್ತು ನಿಮಿಷ ಫೋನ್ ನೋಡೋದ, ಫೋನ್ನೇ ರಿಚಾರ್ಜ್ ಬಂದ್ ಮಾಡ್ತೀನಿ. ರೊಕ್ಕಲ್ಲ ಅಂತ
ಯಪ್ಪ, ನಾನು ನಾನು ಕೊಡೋಣ, ಅದು ಈಗ ಬೇಕು.
ಏನು?
ಅದು.
ಆ ಫೋನ್ ಸಲಕ್ಕೆ ನೀವು ಮಾಡಕತ್ತಿದ್ ನಾಟಕ ಗೊತ್ತದಿಲ್ಲ ಅಂದ್ ನಡಿ ನೀನು ಹೊಲಕ್ಕೆ.
ಇಲ್ಲ ಕೇಳಪ್ಪ.
ಹಾಂ.
ನಾ ಬರ್ತೀನಿ ಕೇಳಕ್ಕೆ.
ಏನು ಈಗ ಈಗ ಚಾಲು ಮಾಡಿದಿಲ್ಲ, ಅದು ಬಂದ್ ಮಾಡೋದು ಗಾ ಜಗಳ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.